ಬೇರೆ ಯಾವುದೇ ಥರದ ಪಕ್ಷಾತೀತವಾಗಿ ಮಾತಾಡೋದಕ್ಕಿಂತ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು, ಅದು ಮೋದಿಯವರೇ ಆಗಿರ್ಬೇಕು.
ಈ ಥರ ಪ್ರಧಾನಿ ನಮ್ಗೆ ಯಾರು ಬಂದಿಲ್ಲ, ಮುಂದೆ ಬರೋದು ಇಲ್ಲ.
ದೇಶದ ಅಭಿವೃದ್ಧಿ ಮುಖ್ಯ, ಯಾರು ಪ್ರಧಾನಿ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ.
ಅವನು ಯೂಸ್ಲೆಸ್, ಅವನು ಅವನ ಅಜ್ಜ ಅವನೊಬ್ಬ. ಅವನೇನಾದ್ರೂ ಆಗ್ಬಿಟ್ರೆ ದೇಶನ ಮಾರ್ಬಿಡ್ತಾನೆ.
ಒಬ್ಬ ಸಾಮಾನ್ಯ ಪ್ರಜೆ ಕೂಡ ಈ ದೇಶದಲ್ಲಿ ಬಹಳ ಚೆನ್ನಾಗಿ ಬದುಕಬೇಕು.
ನರೇಂದ್ರ ಮೋದಿನೇ ಆಗಬೇಕು. ಏಕೆಂದರೆ ತುಂಬ ಈಗ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಈಗ ರಾಮ ಮಂದಿರ ಆಗಲಿ, ಈಗ ಟ್ರೈನ್ ರೈಲ್ವೇದಾಗಲಿ ತುಂಬ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ರೋಡ್ ಆಗಲಿ ಯಾವುದೇ ಆಗಲಿ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಅದಕ್ಕೋಸ್ಕರ ಅವರೇ ಬರಬೇಕು. ಈ ಕಾಂಗ್ರೆಸ್ ಏನು ಮಾಡಿದೆ, ಮಾಡ್ಬೋದಾಗಿತ್ತು, ಮಾಡಿಲ್ಲ. ಇವ್ರು ಬಂದು ಮಾಡ್ತಾ ಇದ್ದಾರೆ. ಅವ್ರಿಗೆ ಅದಕ್ಕೆಲ್ಲ ಜನಗಳಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ಅವರು ಯಾವುದೇ ಭರವಸೆ ಕೊಡ್ತಾ ಇಲ್ಲ, ಅವರು ಕೆಲಸ ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರೇ ಬರಬೇಕು. ಜನಗಳು ನೀವೇ ನಿಮಗೂ ಗೊತ್ತಿದೆ ಅದು ಇಂಪ್ರೂವ್ಮೆಂಟ್ ಯಾವ ರೀತಿ ಆಗಿದೆ, ಈಗ ಯಾವ ರೀತಿ ಇದೆ, ಜನಗಳೆಲ್ಲ ಯಾವ ಥರ ಮುಂದೆ ಇದಾಗ್ತಿದ್ದಾರೆ ಅನ್ನೋದೆಲ್ಲ ಜನಗಳಿಗೆ ಗೊತ್ತಿದೆ ಸರ್. ಅದರಿಂದ ಅವರೇ ಬರಬೇಕು, ಮೋದಿ ಅವರೇ ಬರಬೇಕು. ಬೇರೆ ಯಾವುದೇ ಥರದ ಪಕ್ಷಾತೀತವಾಗಿ ಮಾತಾಡೋದಕ್ಕಿಂತ ಒಬ್ಬ ಒಳ್ಳೆ ವ್ಯಕ್ತಿನ ಆಯ್ಕೆ ಮಾಡಬೇಕು, ಅದು ಮೋದಿಯವರೇ ಆಗಿರ್ಬೇಕು. ಸೈನಿಕರ ಬಗ್ಗೆ ಆಗಲಿ, ಅವ್ರಿಗೆ ಕೊಡೋ ರಕ್ಷಣೆಗಾಗಲಿ, ಇಲ್ಲ ಯಾವುದೇ ಒಂದು ಅವ್ರಿಗೆ ಪ್ರಿಫರೆನ್ಸ್ ಕೊಡ್ತಾರಲ್ಲ, ಅದಕ್ಕೋಸ್ಕರ ಅವರು ದೇಶಕ್ಕೋಸ್ಕರ ಅವ್ರು ಓಡಾಡ್ತಿದ್ದಾರೆ. ಅವ್ರು ಯಾವುದೇ ಥರದ ಅವ್ರ ಸ್ವಾರ್ಥಕ್ಕೋಸ್ಕರ ಯಾವುದೂ ಮಾಡ್ತಾ ಇಲ್ಲ, ಎಲ್ಲ ಅವರ ಜನಗಳಿಗೋಸ್ಕರ ಅವ್ರು ಮಾಡ್ತಾ ಇರೋದ್ರಿಂದ.
ನರೇಂದ್ರ ಮೋದಿನೇ ಆಗಬೇಕು ಸರ್, ಒಳ್ಳೆ ಮನುಷ್ಯ. ಇವತ್ತವರೆಗೂ ಈ ಥರ ಪ್ರಧಾನಿ ನಮ್ಗೆ ಯಾರು ಬರಲಿಲ್ಲ, ಮುಂದೆ ಬರೋದು ಇಲ್ಲ. ಇವರೇ ಪ್ರಧಾನಿ ಆಗಬೇಕು. ಇವ್ರು ಇರೋವರೆಗೂ ಇವರೇ ಇರಬೇಕು. ಎಷ್ಟೋ ಜನ ಬಂದರು ಹೋದರು ಪ್ರಧಾನಿಗಳು. ಯಾವ ಪ್ರಧಾನಿಗಳು ಬಂದು ಹೋಗೋರೆ? ಯಾರು ಇಷ್ಟು ಕ್ಲೋಸ್ ಆಗಿ ಇಷ್ಟು ಮಾಡ್ಕೊಂಡಾರೆ ದೇಶನ? ಯಾರು ಮಾಡ್ಕೊಂಡಿಲ್ಲ. narendra modi ಒಬ್ಬರೇ. narendra modi ಒಬ್ಬರ ಕೈಯಿಂದಾನೇ ಆಗೋದು.
rahul gandhi ಆದರೆ ಉತ್ತಮ. ಯಾಕಂದರೆ ಒಂದು 9 ವರ್ಷ ಆಯಿತು, 9 ವರ್ಷದಿಂದ ನೋಡ್ತಾ ಇದ್ದೀವಿ ನಾವು ಎಲ್ಲ ಏನೆಲ್ಲ ಆಗ್ತಾ ಇದೆ. ಅದಕ್ಕೋಸ್ಕರ ಒಂದು ಚೇಂಜ್, rahul gandhi ಆದರೆ ಒಳ್ಳೆಯದು. ಮೋದಿ ಸರ್ಕಾರದ ಬಗ್ಗೆ ಮಕ್ಕಳು ಹೇಳ್ತಾರೆ, ಇವಾಗ ಸ್ಕೂಲ್ ಮಕ್ಕಳು ಹೇಳಿದರು ಹೇಳ್ತಾರೆ, ಏನು ಆಡಳಿತ ಏನು ಚೆನ್ನಾಗಿಲ್ಲ, ಏನೂ ಇಲ್ಲ. ಇವಾಗ ರೇಟ್ ಅಂದರೆ ನಮಗೆ ಜಾಸ್ತಿ ಪೆಟ್ರೋಲಿದ್ದು. ಪೆಟ್ರೋಲ್ 101 ರೂಪಾಯಿ ಪೆಟ್ರೋಲು. ನಮಗೊಂದು ಬೈಕಲ್ಲಿರೋದೊಂದು 30-40 ಮೈಲೇಜು, 30 ಮೈಲೇಜು ನಮಗೆ ಇರೋದು. ಒಂದು 100 ರೂಪಾಯಿ ಪೆಟ್ರೋಲ್ ಅಂದರೆ ಒಂದು ಹೋಗಿ ಬರೋದಕ್ಕೆ ಸರಿಯಾಗುತ್ತೆ. ಒಂದು ನಮಗೆ ಕೆಲ್ಸಕ್ಕೆ ಹೋಗೋದಂದರೆ ಇವಾಗ ಒಂದು 500 ರೂಪಾಯಿ ಸಂಬಳ ಇರೋದು. ಒಂದು 40 ಕಿಲೋಮೀಟ್ರ್ ಇದ್ದರೆ ನಮಗೆ ಹೋಗೋಕ್ಕೆ 100 ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ಒಂದು 100 ರೂಪಾಯಿ ಫುಡ್ಡು. 100ಲ್ಲ ಇವಾಗ ಜಾಸ್ತಿ ಆಗ್ತಾಯಿದೆ, ಏನು ಸಿಗಲ್ಲ. ಒಂದು 300 250 ರೂಪಾಯಿ ಸಿಗುತ್ತೆ ಅಷ್ಟೇ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಂದರೆ ಮನಮೋಹನ್ ಸಿಂಗ್ ಇರುವಾಗ ಗ್ಯಾಸ್ ಬೆಲೆ ಆಗಿರ್ಬೋದು, ಗ್ಯಾಸ್ ಒಂದು 450 ರೂಪಾಯಿ ಏನೋ ಗ್ಯಾಸ್ಗೆ ಇತ್ತು, ಪೆಟ್ರೋಲ್ 80 ರೂಪಾಯಿ ಏನೋ ಇತ್ತು ಅನಿಸುತ್ತೆ. ಇವಾಗ ಎಲ್ಲ ಜಾಸ್ತಿನೇ ಆಗ್ತಾಯಿದೆ. ಇವಾಗ ಎಲೆಕ್ಷನ್ ಬಂದರೆ ಕಡಿಮೆ ಮಾಡ್ತಾರೆ ಅಷ್ಟೇ, ಒಂದು 10 ರೂಪಾಯಿ ಕಡಿಮೆ ಮಾಡ್ಬೋದು.
ಯಾರು ದೇಶದ ಅಭಿವೃದ್ಧಿ ಮಾಡ್ತಾರೋ ಅವರೇ ಪ್ರಧಾನಿ ಆಗಬೇಕು. ದೇಶದ ಅಭಿವೃದ್ಧಿಯನ್ನು ಯಾರು ಮಾಡಲಿಕ್ಕೆ ಶಕ್ತರೋ ಅವರು ಪ್ರಧಾನಿ ಆಗಬೇಕು. ದೇಶದ ಅಭಿವೃದ್ಧಿ ಮುಖ್ಯ. ಇಲ್ಲಿ ಯಾರು ಪ್ರಧಾನಿ ಆಗ್ತಾರೆ ಅನ್ನೋದು ಮುಖ್ಯ ಅಲ್ಲ. ದೇಶದ ಅಭಿವೃದ್ಧಿ ಯಾರು ಮಾಡಬೇಕು, ಯಾರು ದೇಶದ ಅಭಿವೃದ್ಧಿ ಯಾರು ಆಗಬೇಕು ಅವರು ಪ್ರಧಾನಿ ಆಗಬೇಕು. ಯಾರು ಬೇಕಾದ್ರೂ ಆಗ್ಬೋದು, ಅದರದ್ದೇನು ಸಮಸ್ಯೆ ಇಲ್ಲ. ದೇಶದ ಅಭಿವೃದ್ಧಿ ಮುಖ್ಯವೇನೋ, ದೇಶ ಮುಖ್ಯವೇನೋ, ಪ್ರಧಾನಿ ಮುಖ್ಯ ಅಲ್ಲ, ದೇಶ ಮುಖ್ಯ ಮೊದಲು. ಚೆನ್ನಾಗಿದೆ, ಇದುವರೆಗೂ ಚೆನ್ನಾಗಿ ನಡ್ಕೊಂಡು ಬಂದಿದೆ. ಹಿಂದೆ ಯಾರು ಮಾಡದೇ ಇರೋ ಕೆಲಸ ಅವ್ರು ಮಾಡಿದ್ದಾರೆ. ಯಾವ ಸಾಧನೆ ಬೇಕಾದ್ರೆ ನೂರಾರು ಸಾಧನೆಗಳು ಮಾಡಿದಾರಲ್ಲ, ಒಂದು ಸಾಧನೆ ನೂರಾರು ಸಾಧನೆಗಳನ್ನು ಅವ್ರು ಮಾಡಿದ್ದಾರೆ. ಹಿಂದೆ ಯಾರೂ ಮಾಡದೇ ಇರೋ ಕೆಲಸ ಅವ್ರು ಮಾಡಿದ್ದಾರೆ. ದೇಶದ ಹೊರಗಡೆ ದೇಶದ ಸಂಪರ್ಕ 180 ದೇಶಗಳದ ಒಂದು ಸಂಪರ್ಕ ಇಟ್ಕೊಂಡಿದ್ದಾರೆ. ಅದನ್ನು ಯಾರೂ ಹಿಂದೆ ಮಾಡಿರಲಿಲ್ಲ. ಅದರಿಂದ ಜನಕ್ಕೆ ಅನುಕೂಲನೂ ಆಗಿದೆ, ದೇಶಕ್ಕೆ ಅನುಕೂಲ ಆಗಿದೆ. ಯೋಗಾಭ್ಯಾಸಗಳೇ ಆಗಿರ್ಬೋದು, ಎಕನಾಮಿಕ್ಸೇ ಆಗಿರ್ಬೋದು, ದುಡ್ಡು ಆಗಿರ್ಬೋದು, ರಸ್ತೆ ಸಾರಿಗೆ ಆಗಿರ್ಬೋದು. ರಸ್ತೆ ಸಾರಿಗೆನ 5 ವರ್ಷದಲ್ಲಿ ಮುಗಿಸಿರೋ ಪ್ರಧಾನಿ ಯಾರೂ ಇಲ್ಲ ಇದುವರೆಗೆ. ಏನು ವೈಫಲ್ಯ ಇಲ್ಲ, ಯಾರ್ದು ವೈಫಲ್ಯ ಇಲ್ಲ. ಆ ಸಮಯಕ್ಕೆ ಸಂದರ್ಭಕ್ಕೆ ಅವ್ರು ಏನೇನೋ ಮಾಡ್ತಾರೆ ಅಷ್ಟೇ. ಯಾರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರೇ. ಇದುವರೆಗೆ ಆಗಿರ್ತಕ್ಕಂಥ ಪ್ರಧಾನಿಗಳು ಎಲ್ಲರೂ ಒಳ್ಳೆಯವರೇ. ಆ ಸಂದರ್ಭಕ್ಕೆ ತಕ್ಕಂತೆ ಅವ್ರು ಪ್ರತಿಕ್ರಿಯೆ ಮಾಡ್ತಾರೆ ಅಷ್ಟೇ.
ಮೋದಿದು ಏನು ಹೇಳೋಕ್ಕಾಗಲ್ಲ ರೀ, ಪರ್ಫೆಕ್ಟ್ ಮೋದಿ.
ವಿಶ್ವ ಮಾನವ ಮೋದಿ.
ಯಾರು ಸರ್?
ಮೋದಿ. rahul gandhi ಪಪ್ಪರಿ ಅವನ ಅಜ್ಜಿ ಅವನೊಬ್ಬ, ಅವನು ಯೂಸ್ಲೆಸ್ ಅವನು.
ಇಲ್ಲ ಗೊತ್ತಿಲ್ಲ ರೀ, ಅದೇನು ಹಣ್ಣಾಗಿಲ್ಲವು. ಅವನು
ಅವನು ಭಾರತ್ ಮಾತಾ ಯಾರು ಅನ್ನೋದೇ ಗೊತ್ತಿಲ್ಲ ಅವನಿಗೆ.
ಏನೋ ಅವ್ರ ತಂದೆ ಇದ್ದರು, ಅವ್ರ ಅಜ್ಜಿ ಇದ್ದರು, ಅವ್ರ ಪರವಾಗಿಲ್ಲ.
ಅದು ಸರಿ ಇದೆ, ಇವನು ಸರಿ ಇಲ್ಲ ರೀ. ಅವ್ನು ಭಾರತ್ ಮಾತಾ ಅನ್ನೋದೇ ಸರಿ ಇಲ್ಲ. ಅವನು ಭಾರತ್ ಮಾತಾ ಯಾರು ಅಂತ ಕೇಳ್ತಾನೆ, ಅವನಿಗೆ ಅದೇ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಭಾರತ್ ಮಾತಾ ಅಂದರೆ ಯಾರು? ನಾವು ಅವ್ರಿಟ್ಟಿದ ಹೆಸರು. ದೇಶದ ಪ್ರಧಾನಿ ಆಗಿರೋರು ಅವನೇನಾದ್ರೂ ಆಗ್ಬಿಟ್ರೆ ದೇಶನ ಮಾರ್ಬಿಡ್ತಾನೆ. ಕಾರ್ನರ್ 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 ಎಲ್ಲ ಮಾರಿ ಸೈಡ್ ಕೊಟ್ಬಿಟ್ಟು ಅವನು ಇಟಾಲಿಗೆ ಹೋಗ್ಬಿಡ್ತಾನೆ.
ಫ್ರೀಡಮ್ ಫ್ರೀಡಮ್.
ಅಂತ ಅವನ ಹತ್ರ ಹೋಗಿ ನೀವು <laughs> Modi, Narendra Modi is a powerful man. ಅವನು ಬಿಟ್ಟರೆ ಬೇರೆ ಯಾರೂ ಇಲ್ಲ ರೀ.
ಯಾರಾದರೂ ಪರವಾಗಿಲ್ಲ ಸರ್, ನಮ್ಗೆ ಒಳ್ಳೇದಾಗಬೇಕಷ್ಟೇ. ಎಲ್ಲರಿಂದನೂ ಒಳ್ಳೇದಾಗಬೇಕು. ನಾವು ಇಂಥವರೇ ಆಗಬೇಕು ಅನ್ನೋದೇನಿಲ್ಲ. ಇರೋರು ನಡ್ಸ್ಕೊಂಡು ಹೋದ್ರೂ ಪರವಾಗಿಲ್ಲ. ಮೋದಿಯವರು ಚೆನ್ನಾಗಿ ನಡ್ಸಿದ್ರು. ಆದರೆ ಪಾಪ ಏನು ಮಾಡ್ತೀರ, ಜನಗಳು ಅದನ್ನು ಅದು ಅವರ ಭಿನ್ನಾಭಿಪ್ರಾಯನೆಲ್ಲ ಸರಿಯಾಗಿ ವ್ಯಕ್ತಪಡಿಸ್ಲಿಲ್ಲ. ಹಾಗಾಗಿ ಪಾಪ ಮೋದಿಯವ್ರದ್ದು ಇದಾಯಿತು. ಈಗ ಬರೋದು ಮುಂದೆ ಬಂದರೆ ಅವರೇ ಒಳ್ಳೆಯದು ನಮಗೆ.